Mundargi taluk Muktampura ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಾಲಾ ಪ್ರಾರಂಭೋತ್ಸವದ ಅಂಗವಾಗಿ ಮಕ್ಕಳಿಗೆ ಸಿಹಿ ಹಂಚಿ ಹೂಗುಚ್ಛ ನೀಡುವ ಮುಖಾಂತರ ಸ್ವಾಗತ ಕೋರಲಾಯಿತು. ಸರ್ಕಾರದ ಆದೇಶದ ಅನ್ವಯ ದಿನಾಂಕ 28, 29ರಂದು ಶಾಲಾ ಸ್ವಚ್ಛತೆ ದಾಖಲಾತಿ ಆಂದೋಲನ ಮಾಡಿ ಮೇ 30ನೇ ತಾರೀಕಿನಿಂದ ಶಾಲೆ ಪ್ರಾರಂಭವಾಗುವುದರಿಂದ ಶಾಲೆಗಳಿಗೆ ಶಾಲಾ ಅಭಿವೃದ್ಧಿ ಸಮಿತಿ ಸರ್ವ ಸದಸ್ಯರು, ಎಸ್ಡಿಎಂಸಿ ಅಧ್ಯಕ್ಷರು, ಗ್ರಾಮದ ಜನಪ್ರತಿನಿಧಿಗಳು, ಗ್ರಾಮದ ಗುರು ಹಿರಿಯರು ಸಿಹಿ ಹಂಚಿ ಹೂಗುಚ್ಛವನ್ನ ನೀಡುವ ಮುಖಾಂತರ ಸ್ವಾಗತಿಸಿ ಮಕ್ಕಳಿಗೆ ಸರ್ಕಾರದಿಂದ ಉಚಿತವಾಗಿ ನೀಡುವ ಪಠ್ಯ ಪುಸ್ತಕವನ್ನ ವಿತರಿಸಲಾಯಿತು. ಶಾಲೆಯ ಪ್ರಾರಂಭೋತ್ಸವದ ಪ್ರಥಮ ದಿನವೇ ಅತಿ ಹೆಚ್ಚಿನ ಮಕ್ಕಳು ಲವಲವಿಕೆಯಿಂದ ಶಾಲೆಗೆ ಆಗಮಿಸಿದ್ದು ಸಂತಸ ತಂದಿದೆ. ಇಂದಿನಿಂದ ತರಗತಿಗಳ ಪ್ರಾರಂಭವಾಗುವುದರ ಜೊತೆಗೆ 1ನೇ ತರಗತಿಯಿಂದ 7ನೇ ತರಗತಿಯವರೆಗೂ ತರಗತಿಗೆ ಪ್ರವೇಶ ಪ್ರಾರಂಭವಾಗಿದ್ದು, ಪಾಲಕರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಶಾಲಾ ಮುಖ್ಯೋಪಾಧ್ಯಾಯರಾದ ವಿಆರ್ ಕುರಡಗಿ ಅವರು ಮನವಿ ಮಾಡಿದರು.
ಘನ ಸರ್ಕಾರದ ಯೋಜನೆ ಅಡಿಯಲ್ಲಿ ದಿನಾಂಕ 30/9 30/5/2025ರಂದು ನಮ್ಮ ಶಾಲೆಗೆ ಪ್ರಾರಂಭೋತ್ಸವವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ತಂಪುರದಲ್ಲಿರುವ ಪ್ರಾರಂಭೋತ್ಸವವನ್ನು ನಮ್ಮ ಊರಿನ ಗ್ರಾಮಸ್ಥರು ಹಾಗೂ SDMC ಅಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮ ಪಂಚಾಯತಿ ಪ್ರತಿನಿಧಿಗಳು, ಇನ್ನಿತರ ಶಾಲಾ ಮಕ್ಕಳ ಪೇರೆಂಟ್ಸರು ಆಗಮಿಸಿ ಎಲ್ಲ ನಮ್ಮ ಶಾಲಾ ಮುದ್ದು ಮಕ್ಕಳಿಗೆ ಪುಷ್ಪ ಅರ್ಪಿಸುವುದರೊಂದಿಗೆ ಶಾಲೆಗೆ ಸ್ವಾಗತವನ್ನು ಮಾಡಿಕೊಳ್ಳಲಾಗಿದೆ.
ಎಸ್ಡಿಎಂಸಿ ಅಧ್ಯಕ್ಷರಾದ ರಫೀಕ್ ಸಾಬ್ ಮಕಂದಾರ ಮಾತನಾಡಿ, ನಮ್ಮ ಶಾಲೆ ನಮ್ಮೂರ ಶಾಲೆ, ನಮ್ಮ ಮಕ್ಕಳ ಶ್ರೇಯೋಭಿವೃದ್ಧಿಗೆ ನಾವೆಲ್ಲರೂ ಶ್ರಮಿಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಮಕ್ಕಳ ಕಲಿಕೆಗಾಗಿ ಶಾಲಾ ಅಭಿವೃದ್ಧಿಗೆ ಸರ್ವರಿಗೂ ಕೈಜೋಡಿಸಲು ಕರೆ ನೀಡಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಂದಪ್ಪ ತಿಪ್ಪಣ್ಣವರ ಮಾತನಾಡಿ, ಹೆಣ್ಣೊಂದು ಕಲಿತರೆ ಶಾಲೆಗೊಂದು ತೆರೆದಂತೆ ಎಂದು ಇಂತಹ ನಾಣ್ಣುಡಿ ಇರುವಾಗ ಮಕ್ಕಳನ್ನ ಕೂಲಿ ಕೆಲಸಕ್ಕೆ ಕಳುಹಿಸದೆ ಶಾಲೆಗೆ ಕಳುಹಿಸಿ ಅವರನ್ನ ವಿದ್ಯಾವಂತರನ್ನಾಗಿ ಮಾಡುವುದು ಪ್ರತಿಯೊಬ್ಬ ಪಾಲಕರ ಜವಾಬ್ದಾರಿ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅತಿ ಹೆಚ್ಚಿನ ವಿದ್ಯಾರ್ಥಿಗಳಿರುವುದು, ಹಾಜರಾತಿ ಇರುವುದು ನಮ್ಮ ಶಾಲೆಯ ಕಲಿಕಾ ಗುಣಮಟ್ಟವನ್ನ ಎತ್ತಿ ತೋರಿಸುತ್ತದೆ ಎಂದರು. ಶಿಕ್ಷಣ ಪ್ರೇಮಿಗಳ ಶರಣಪ್ಪ ಹೊಸಮನಿ ಹಾಗೂ ಶಿವು ವಾಲಿಕಾರ ಮಾತನಾಡಿ, ಇಂದಿನ ದಿನಮಾನಗಳಲ್ಲಿ ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳು ಫಲಿತಾಂಶದಲ್ಲಿ ಹಾಗೂ ಕಲಿಕಾ ಮಟ್ಟದಲ್ಲಿ ಅತೀವ ಸುಧಾರಣೆಯಾಗಿದೆ. ಜೊತೆಗೆ ಸರ್ಕಾರವು ಹಲವಾರು ಯೋಜನೆಗಳಲ್ಲಿ ಕಲಿಕಾ ಗುಣಮಟ್ಟವನ್ನು ಸುಧಾರಿಸುವ ನಿಟ್ಟಿನಲ್ಲಿ ವಿವಿಧ ಯೋಜನೆಗಳ ಮುಖಾಂತರ ಉಚಿತವಾಗಿ ಪಠ್ಯ ಪುಸ್ತಕ, ಬಟ್ಟೆ, ಹಾಲು, ಹಣ್ಣು, ಊಟ, ಉಪಹಾರ ನೀಡುತ್ತಾ ಮಕ್ಕಳಿಗೆ ಕಲಿಕೆ ಪ್ರೋತ್ಸಾಹದ ಜೊತೆಗೆ ಪ್ರತಿಭಾ ಪುರಸ್ಕಾರ, ಪ್ರತಿಭಾ ಕಾರಂಜಿ, ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸುತ್ತಿರುವುದು ಶ್ಲಾಘನೀಯ ಕಾರ್ಯ ಎಂದರು.
30/5/2025ರಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ತುಂಪುರ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಶಾಲಾ ಪ್ರಾರಂಭೋತ್ಸವ. ಇವತ್ತಿನ ದಿವಸ ನಮ್ಮ SDMC ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ನಮ್ಮ ಗುರುಮಾತೆಯರು ಹಾಗೂ ಗುರು ಬಳಗದವರು ಹಾಗೂ ನಮ್ಮ ಗ್ರಾಮದ ಹಿರಿಯರು, ಜನಪ್ರತಿನಿಧಿಗಳು ಮುದ್ದು ಮಕ್ಕಳಿಗೆ ಆ ಪುಷ್ಪಗುಚ್ಛವನ್ನು ಕೊಡೋದ್ರ ಮುಖಾಂತರ ಶಾಲಾ ಮಕ್ಕಳನ್ನು ಸ್ವಾಗತಿಸಲಾಯಿತು. ಅವರ ಕಲಿಕೆ ಇನ್ನೂ ಅಭಿವೃದ್ಧಿ ಪಥದಲ್ಲಿ, ಈ ಒಂದು ಶೈಕ್ಷಣಿಕ ವರ್ಷದ ಕಲಿಕೆ ಅವರ ಇನ್ನೂ ಅಭಿವೃದ್ಧಿ ಪಥದಲ್ಲಿ ಹೋಗಲಿ, ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಸಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
30/5/2025ರ ಇವತ್ತಿನ ದಿವಸ ಶುಕ್ರವಾರ. ಇವತ್ತಿನ ದಿವಸ ಶಾಲೆಯ ಪ್ರಾರಂಭೋತ್ಸವಕ್ಕೆ ಹೂಗುಚ್ಛವನ್ನು ನೀಡಿ ಎಲ್ಲ ಮಕ್ಕಳಿಗೆ ಸ್ವಾಗತ ಕೋರಿದ್ದೇವೆ. ಇದೇ ತೆರನಾಗಿ ಆ ಸಮಾರಂಭದ ಪರವಾಗಿ ಇವತ್ತಿನ ದಿವಸ ಮಧ್ಯಾಹ್ನ 1 ಗಂಟೆಗೆ ಸಿಹಿ ಊಟವನ್ನು ಅವರಿಗೆ ವಿತರಿಸಿ ಶುಭ ಹಾರೈಸಿದ್ದೇವೆ.
ಪಠ್ಯಪುಸ್ತಕವನ್ನು.
ಪಠ್ಯಪುಸ್ತಕ ಕೊಟ್ಟ ನಂತರ ಅವರಿಗೆ ಶುಭ ಹಾರೈಸುತ್ತೇವೆ.
ನಿನ್ನೆಯಿಂದ ಶಾಲೆ ಪ್ರಾರಂಭ. ಮಕ್ಕಳೆಲ್ಲ ಶಾಲೆಗೆ ತುಂಬ ಖುಷಿಯಿಂದ ಬಂದರು. ಈಗಾಗಲೇ ದಾಖಲಾತಿಗಳು ಪ್ರಾರಂಭ ಆಗಿದೆ. ಈಗ ನಮ್ಮ ಶಾಲೆಯಲ್ಲಿ ಕೂಡ ಇನ್ನು ಮೂರ್ನಾಲ್ಕು ಮಕ್ಕಳ ಒಂದು ದಾಖಲಾತಿ ಆಗಿದೆ. ಈಗ ಪಾಲಕರು ಸಹ ಮಕ್ಕಳ ದಾಖಲಾತಿ ಬರ್ತಾ ಇದ್ದಾರೆ. ನಿನ್ನೆ ನಾವು ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಮಕ್ಕಳನ್ನ ಸ್ವಾಗತಿಸುವ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ವಿ. ಇವತ್ತು ಪಠ್ಯಪುಸ್ತಕ ವಿತರಣೆ, ಮಕ್ಕಳನ್ನ ನಾವು ಹೂ ಕೊಡುವುದರ ಮೂಲಕ ಅವರನ್ನ ಸ್ವಾಗತ ಮಾಡ್ಕೊಂಡ್ವಿ. ಹಾಗೇನೆ ನಮ್ಮ SDMC ಅವರು ಊರಿನ ಗ್ರಾಮಸ್ಥರೆಲ್ಲ.
ಈ ಸಂದರ್ಭದಲ್ಲಿ ಶಾಲಾ ಸಹ ಶಿಕ್ಷಕಿಯರಾದ AR ಕೊಟ್ಟೂರು ಶೆಟ್ಟರ್ ಶಾಲೆಯೊಂದಿಗೆ ಗ್ರಾಮಸ್ಥರ ಹಾಗೂ ಪಾಲಕರ ಸಂಪರ್ಕ ಹಾಗೂ ಕಲಿಕೆಗೆ ಹಾಗೂ ಅಭಿವೃದ್ಧಿಗೆ ಆದ್ಯತೆ ಪ್ರೋತ್ಸಾಹದ ಕುರಿತಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲಾ ಸಹ ಶಿಕ್ಷಕಿಯರಾದ GT Siddapur, SV Dollina ಉಪಸ್ಥಿತರಿದ್ದರು. Udachappa Tigari, 9 live news, Gadag.